UTV news में आप सभी दर्शकों का स्वागत है। मैं आपके साथ रजाक इनामदार।
ಮಾಧ್ಯಮಗೋಷ್ಠಿದ ಎಲ್ಲ ಗೌರವಾನ್ವಿತ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸುತ್ತಾ ಇಂದಿನ ಮಾಧ್ಯಮಗೋಷ್ಠಿಯನ್ನು ನಾನು
ಹ್ಮ್.
ಮತ್ತು ಡಾಕ್ಟರ್ ರವಿ ಬಿರಾದರ್ ಸರ್, ನಮ್ಮ ಕಾಂಗ್ರೆಸ್ ನಾಯಕರಾದ ನಾಗರಾಜ ಜಂಬೂ ಅವರು, ನಮ್ಮ ಕಾಂಗ್ರೆಸ್ ನಾಯಕರಾದ ಭೀಮನಗೌಡ ಹಳೆಮನಿಯವರು,
ಸ್ವಲ್ಪ ಜೋರಾಗಿ ಮಾತಾಡಿ. ಇನ್ನ ಈಗ ಸ್ಟಾರ್ಟಿಂಗ್ ಅಲ್ರಿ.
ಈ ಹೆಸರಂತ ಕೇಳಿಸ್ಯಾವಲ್ಲ.
10 ಸರ.
ಉತ್ತರ ಕರ್ನಾಟಕದ ಅಭಿವೃದ್ಧಿ ಮತ್ತು ಸಮಸ್ಯೆಗಳ ವಿಚಾರ, ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ಸಲುವಾಗಿ ಪ್ರತಿ ವರ್ಷ ಅದಕ್ಕೆ ಪರಿಹಾರ ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧದಲ್ಲಿ, ಸುವರ್ಣಸೌಧ ಸಭೆಯಲ್ಲಿ ಕಟ್ಟಡದಲ್ಲಿ ನಮ್ಮ ಕರ್ನಾಟಕದ ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ಇದು ಪ್ರತಿ ವರ್ಷ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಮತ್ತು ಚರ್ಚೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾತಾಡ್ತೀವಿ. ಈ ಸಲ ಆ ಅಧಿವೇಶನ ಅದರದ್ದು ಅರ್ಥನೇ ಕಳ್ಕೊಳ್ಳೋ ಥರ ನಾವು ಉತ್ತರ ಕರ್ನಾಟಕದವರು ಮಾಡ್ತಾ ಇದ್ದೀವಿ. ಏನಂತ ಕೇಳಿದ್ರೆ, ದಿನಾಂಕ 9ರಂದು ಅಧಿವೇಶನ ಪ್ರಾರಂಭ ಆಗೋದಿತ್ತು. ಅದಕ್ಕಿಂತಲೂ ಮೊದಲೇ ಈಗಾಗಲೇ ಕಳೆದ 4-5 ವರ್ಷದಿಂದ ಏನು ಒಂದು ಹೋರಾಟ ನಡೀತಾ ಇದೆ ಪಂಚಮಸಾಲಿ ಲಿಂಗಾಯತ ಮೀಸಲಾತಿ ಬಗ್ಗೆ, ಆ ಒಂದು ವಿಷಯವನ್ನು ಇಟ್ಕೊಂಡು ಕೂಡಲ ಸಂಗಮದ ಶ್ರೀ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಹೋರಾಟ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರು.
ಅದಕ್ಕೆ
ಅವರು ಹೋರಾಟ ಪ್ರಾರಂಭ ಮಾಡಲಿಕ್ಕೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಅವ್ರು ಹೋರಾಟ ಮಾಡಲಿ, ಮೀಸಲಾತಿ ಪಡ್ಕೊಳ್ಳಿ, ಅವ್ರು ಹೋರಾಟ ಮಾಡೋದು ಅವ್ರದ್ದು ಹಕ್ಕು. ಆದ್ರೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಏನು ಒಂದು ವಿಷಯಗಳಿಗೋಸ್ಕರ, ಸಮಸ್ಯೆಗಳಿಗೋಸ್ಕರ ಏನು ವಿಧಾನಸಭೆ ಅಧಿವೇಶನ ನಡೀತಾ ಇಲ್ಲ, ಅದನ್ನೇ ಅಸ್ತವ್ಯಸ್ತ ಮಾಡುವುದು ಒಂದು ಪ್ರಯತ್ನ ಏನು ನಡೀತಾ ಇದೆ, ಅದು ಸರಿಯಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕಂತ ಕೇಳಿದ್ರೆ, ಇದು ಮೀಸಲಾತಿ ಬೇಡಲಿ, ಯಾವಾಗೇ ಬೇಡಬೇಕು, ಅಲ್ಲೇ ಮುತ್ತಿಗೆ ಹಾಕಬೇಕು, ಅಲ್ಲೇ ದಾಂಧಲಿ ಮಾಡಬೇಕು, ಅಲ್ಲೇ ಅದನ್ನು ಅಡೆತಡೆ ಒಡ್ಡಬೇಕು ಅನ್ನೋ ಭಾವನೆ ಸರಿಯಲ್ಲ.
ಏನಾಗಿದೆ ಅಂತ ಕೇಳಿದ್ರೆ, ಕಳೆದ ಒಂದು ವಾರ ಪೂರ್ತಿ ಈ ಪಂಚಮಸಾಲಿ ಲಿಂಗಾಯತ ವಿಷಯ ಮತ್ತು ವಕ್ಫ್ ವಿಷಯ, ಇವೆರಡೇ ವಿಷಯದಲ್ಲಿ ವಿಧಾನಸಭೆಯ ಎಲ್ಲ ಕಲಾಪವನ್ನು ನುಂಗಿಬಿಟ್ಟಾವು. ನಮ್ಮದೊಂದು ವಿನಂತಿ ಏನಂದ್ರೆ, ವಿರೋಧ ಪಕ್ಷದವರಿಗೆ ಮತ್ತು ಸ್ವಾಮೀಜಿಗಳಿಗೆ, ವಿಧಾನಸಭೆ ಕಲಾಪ ಸುಗಮವಾಗಿ ನಡೆಯಕ್ ಬಿಡ್ರಿ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಬೇಕಲ್ಲಿ ಸದಸ್ಯರುಗಳು, ಶಾಸಕರುಗಳು, ಆಮೇಲೆ ಅದಕ್ಕೆ ಪರಿಹಾರ ಹುಡುಕಬೇಕು. ಯಾಕಂದ್ರೆ ಈಗಾಗಲೇ ಬಾಗಲಕೋಟೆಯಲ್ಲಿ ಆಲ್ಮಟ್ಟಿ ಎತ್ತರ, ಅಣೆಕಟ್ಟೆಯ ಒಂದು ಎತ್ತರ ಕಡಿತಗೊಳಿಸ್ತಾ ಇದೆ, ಅದು ಆಗಬಾರ್ದು ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತಾ ಇದೆ. ಆ ವಿಷಯಕ್ಕೂ ಚರ್ಚೆಗಲ್ಲಿ ಅವಕಾಶ ಇಲ್ಲ. ಯಾಕಂದ್ರೆ ಇದು ನಮ್ಮ ಇಡೀ ಉತ್ತರ ಕರ್ನಾಟಕದ ಜೀವನಾಡಿ ಕೃಷ್ಣಾ ಮೇಲ್ದಂಡೆ ಯೋಜನೆ, ಅದು 522 ಅಡಿಗೆ ಮೊಟಕುಗೊಳಿಸ್ತಾ ಇದ್ದಾರೆ. ಮೊಟಕುಗೊಳಿಸಬಾರ್ದು, ರೈತರ ಪರಿಹಾರ ಕೊಡೋದು ಆಗುದಿಲ್ಲ ಅಂತ ಹೇಳಿ ಅದು ಮೊಟಕುಗೊಳಿಸಬಾರ್ದು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅಂಥ ವಿಷಯ ಆಗಬೇಕು. ಇನ್ನೂ ಅನೇಕ ವಿಷಯಗಳಿದ್ದಾವೆ. ಶೈಕ್ಷಣಿಕ ವಿಷಯ ಇರ್ಬೋದು, ಕೈಗಾರಿಕೆಗಳ ಬಗ್ಗೆ ಇರ್ಬೋದು, ಹಿಂದುಳಿದವರ ಸಮಸ್ಯೆ ಇರ್ಬೋದು, ಅಲ್ಪಸಂಖ್ಯಾತರ ಸಮಸ್ಯೆ ಇರ್ಬೋದು. ಇವೆಲ್ಲ ಬಿಟ್ಟು ಕೇವಲ ಇದೊಂದು ವಕ್ಫ್ ವಿಷಯ ಮತ್ತು ಇದೊಂದು ಮೀಸಲಾತಿ ವಿಷಯ ಇಟ್ಕೊಂಡು ಏನು ಹೋರಾಟ ಮಾಡ್ತಾ ಇದ್ದಾರೆ, ಇದನ್ನು ನಾವು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಅವ್ರಿಗೆ ವಿನಂತಿ ಮಾಡ್ತೀವಿ. ದಯವಿಟ್ಟು ಇನ್ನು ಉಳಿದ 4 ದಿವಸ ಆದ್ರೂ ಇಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಲಿಕ್ಕೆ, ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ವಿನಂತಿ ಮಾಡ್ತೀವಿ. ಈಗ ವಕ್ಫ್ ವಿಷಯ ಸುಮಾರು 3 ತಿಂಗಳಿಂದ BJPಯವರು ಎಲ್ಲ ಕಡೆ ಇಡೀ ರಾಜ್ಯ ಸುತ್ತ ತಿರುಗಾಡಿದ್ರು, 2 ತಂಡ ಮಾಡಿದ್ರು, ಅವ್ರವರಲ್ಲಿನೇ ಹೊಂದಾಣಿಕಿಲ್ಲ, ಅವ್ರವ್ರೇ ಜಗಳ ಆಡ್ತಾ ಇದ್ದಾರೆ, ನಾನು ಹೆಚ್ಚು, ನಂದು ಹೆಚ್ಚು, ನಿಂದು ಹೆಚ್ಚು ಅಂತ ಹೇಳಿ ಅವ್ರು ತಂಡ ಮಾಡಿ ಎಲ್ಲ ಮಾಡಿ ಆ ಸತ್ತು ಹೋದ ವಿಷಯ ಅದು. ವಕ್ಫ್ ವಿಷಯ ಏನು ಇಲ್ಲೇ ಇಲ್ಲ, ಮುಗಿದು ಹೋಗ್ಯದಲ್ಲ. ಮತ್ತು ಅದನ್ನೇ ಎಬ್ಬಿಸ್ಕೊಂಡು ಅದನ್ನೇ ಎಬ್ಬಿಸ್ಕೊಂಡು ಇಡೀ ವಿಧಾನಮಂಡಲದ ಕಲಾಪವನ್ನು ಹಾಳು ಮಾಡ್ತಾ ಇದ್ದಾರೆ. ಇದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ. ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ಮಾತಾಡಿ. ಇಡೀ ರಾಜ್ಯದಲ್ಲಿ ನೋಟಿಸ್ಗಳು ಬಂದಿದ್ದಾವೆ. ನೋಟಿಸ್ಗಳು ಯಾವಾಗ ವಕ್ಫ್ ಬೋರ್ಡ್ ಆಗಿದೆ, ಯಾವಾಗ ವಕ್ಫ್ ಕಾನೂನು ಬಂದಿದೆ, ಯಾವಾಗ ಎನ್ಕ್ರೋಚ್ಮೆಂಟ್ಗಳು ಅತಿಕ್ರಮಣ ಆಗಿದ್ದಾವೆ, ಅವಾಗಿನಿಂದ ಅದ್ರ ಬಗ್ಗೆ ನಡೆದಿದ್ದಾವೆ. ವಕ್ಫ್ದವ್ರದ್ದು ವಿಷಯ ಮುಸ್ಲಿಮರಿಗೂ ಮತ್ತು ವಕ್ಫ್ ಬೋರ್ಡ್ದವ್ರಿಗೆ ಇದೆ 99%. ಉಳಿದವ್ರಿಗೆ ಇಲ್ಲೇ ಇಲ್ಲ. ಇವರು ಸುಮ್ಮನೆ BJPಯವರು ಗಲಾಟೆ ಮಾಡ್ತಾ ಇದ್ದಾರೆ, ಅದನ್ನು ಒಂದು ವಿಷಯ ಮಾಡಿಕೊಂಡು ಇವರು ಬಹಳ ಹೋರಾಟ ಮಾಡ್ತಾ ಇದ್ದಾರೆ, ಅದು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅದು ಹಿಂದೂ ಮುಸ್ಲಿಂ ತರ್ತಾ ಇದ್ದಾರೆ. ಅದಕ್ಕೆ ಅದನ್ನು ವಿಧಾನಮಂಡಲದಲ್ಲಿ ಚರ್ಚೆಗೆ ತಂದು ಅನಾವಶ್ಯಕವಾಗಿ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ. ಈಗ ವಕ್ಫ್ ವಿಷಯ ಹೇಳ್ಬೇಕಂದ್ರೆ ನಿಮಗೆ ಈ ಚರ್ಚೆಗಳಿಗೆ ನಮ್ಮ ಸರ್ಕಾರದ ಪಾರ್ಲಿಮೆಂಟರಿ ಸೆಕ್ರೆಟರಿ, ಮುಖ್ಯಮಂತ್ರಿಗಳ ಪಾರ್ಲಿಮೆಂಟರಿ ಸೆಕ್ರೆಟರಿ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಹಿರಿಯರು ಬಹಳ ವಿವರವಾಗಿ ವಿವರವಾಗಿ ಸದಸ್ಯರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ವಕ್ಫ್ ಮಂತ್ರಿಗಳಾದಂಥ ಜಮೀರ್ ಅಹಮದ್ ಖಾನ್ ಅವರು ಸಹಿತ ಸರ್ಕಾರದ ಅಂಕಿಅಂಶಗಳು ಬಿಡಿಸಿ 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 ಹೇಳಿದ್ದಾರೆ. ಎಲ್ಲೂ ಆಗಿಲ್ಲ, ಒಂದು ಎಕರೆನೂ ಯಾರ್ದು ಜಮೀನು ತಗೊಂಡಿಲ್ಲ, ಯಾರ್ದು ವಾಪಸ್ ತಗೊಳ್ಳೋ ಪ್ರಶ್ನೆ ಇಲ್ಲ. ರೈತರ ಜಮೀನು ತಗೊಂಡ್ರು, ರೈತರ ಜಮೀನು ತಗೊಂಡ್ರು, ಅವು ರೈತರ ಜಮೀನು ಅಲ್ಲ. ನಾವು ಹಿಂದಿನ ಹೇಳಿ ಇವತ್ತು ಹೇಳ್ತೀವಿ, ಅವು ರೈತರ ಜಮೀನು ಅಲ್ಲ, ಅವು ವಕ್ಫ್ ಜಮೀನುಗಳೇ. ಅವು ರೈತರು ಇನಾಮ್ ಪದ್ಧತಿ ಇರ್ಬೋದು, ಗೇಣಿ ಪದ್ಧತಿಯಿಂದ ಇರ್ಬೋದು, ಬೇರೆ ಬೇರೆ ನಿಯಮದಿಂದ ಬೇರೆ ಬೇರೆ ಕಾನೂನು ಪ್ರಕಾರ ರೈತರ ಬಳಿ ಹೋಗ್ಯದವು. ಅವನು ವಾಪಸ್ ತಗೊಳ್ಳೋ ಪ್ರಶ್ನೆ ಇಲ್ಲ ಅಂತ ಸರ್ಕಾರ ಡಂಗೂರು ಸಾರಿ ಹೇಳ್ತಾ ಇದೆ. ಆದ್ರೂ ಅದನ್ನೇ ಚರ್ಚೆ ಮಾಡುದು ವಿಧಾನಮಂಡಲದಲ್ಲಿ. ವಿರೋಧ ಪಕ್ಷದವರು ಇನ್ನಾದ್ರೂ ಉತ್ತರ ಕರ್ನಾಟಕದ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಕ್ಕೆ ಅವರು ಸಹಕಾರ ಕೊಡಬೇಕು. ಅವರು ಈ ಸಂದರ್ಭದಲ್ಲಿ ಇದನ್ನು ಅರಿತುಕೊಂಡು ಬರೀ ಒಕ್ಕಪ್ ಒಕ್ಕಪ್ ಬಿಟ್ಟು ಇನ್ನೂ ಬೇರೆ ಸಮಸ್ಯೆ ಇದೆ ರಾಜ್ಯದಲ್ಲಿ, ಬೇರೆ ಕೆಲಸನೇ ಇಲ್ವಾ? ಬರೀ ಇದು ಒಕ್ಕಪ್ ಒಂದೇ ಕೆಲಸನಾ? ಪಾಕಿಸ್ತಾನ್, ಮುಸ್ಲಿಂ, ಹಿಂದೂ, ವಕ್ಫ್, ಈಗ ಇತ್ತೀಚೆಗೆ ಇದೊಂದು ಸೇರ್ಪಡೆ ಆಯ್ತು. ಈಗ ಮೊದಲು ಮೂರೇ ಇದ್ದು, ಹಿಂದೂ, ಮುಸ್ಲಿಂ, ಪಾಕಿಸ್ತಾನ್. ಈಗ ಇದೊಂದು ನಾಲ್ಕನೇದು ವಕ್ಫ್ ವಕ್ಫ್ ಸೇರ್ಪಡೆ ಆಯ್ತು. ಏನೂ ಇಲ್ಲೇ ಇಲ್ಲ. ಮತ್ತ ಇದು ಏನು ಉದ್ದೇಶ? ಏನ್ ನಿಮ್ಮ ಮೇಲೆ ಬೆಳಕು ಚೆಲ್ಲಲಿಕ್ಕೆ ಬಿಡಬಾರ್ದು, ಸಮಸ್ಯೆಗಳು ಪರಿಹಾರ ಆಗ್ಲಿಕ್ಕೆ ಚರ್ಚೆ ಆಗಬಾರ್ದು. ನಾವು ಕೇವಲ ನಮ್ಮ ಸ್ವಾರ್ಥಕ್ಕೋಸ್ಕರ, ರಾಜಕೀಯ ಸ್ವಾರ್ಥಕ್ಕೋಸ್ಕರ, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ನಾವು ದಾಖಲೆ ಮಾಡ್ಬೇಕು, ವಕ್ಫ್ ವಿಷಯ ಮಾತಾಡ್ಬೇಕು, ಇದು ಪಂಚಮಸಾಲಿ ವಿಷಯ ಮಾತಾಡ್ಬೇಕು. ಬಿಜೆಪಿಯ ಇದು ಪಂಚಮಸಾಲಿ ಹೋರಾಟ ಅನ್ನೋದಕ್ಕಿಂತಲೂ ಬಿಜೆಪಿ ಪಂಚಮಸಾಲಿ ಹೋರಾಟ ಅಂತೇಳಿ ನಾವು ಹೇಳ್ಬೇಕಾಗ್ತದೆ. ಸ್ವಾಮಿಗಳ ನೇತೃತ್ವ ಇಟ್ಕೊಂಡು ಬಿಜೆಪಿಯವರು ಅದರಲ್ಲಿ ಸೇರ್ಕೊಂಡು ಅದ್ರಲ್ಲೆಲ್ಲ ಗಲಾಟೆ ಎಬ್ಬಿಸಿದ್ದಾರೆ. ನಮ್ಮ ಕಾಂಗ್ರೆಸ್ MLA Vivekananda ಕಾಶಪ್ಪನವರು ಓಪನ್ ಆಗಿ ಹೇಳಿದ್ದಾರೆ, ಬಿಜೆಪಿ ಅವರೇ ದಾಂಧಲೆ ಎಬ್ಬಿದ್ದದು ಅಂತೇಳಿ. ಅದೇ ತರ ಇವರೊಂದ್ ಕಡೆ ಹೇಳ್ತಾರೆ ನಾವು ಅಭಿವೃದ್ಧಿಗೋಸ್ಕರ ಪ್ರಯತ್ನ ಮಾಡ್ತೀವಿ ಅಂತ, ಇನ್ನೊಂದ್ ಕಡೆ ಅದಕ್ಕೆ ಅಡೆತಡೆ ಹೊಡ್ತಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ವಿಷಯಗಳ ಮೇಲೆ ಚರ್ಚೆ ಚೆಲ್ಲಕ್ಕೆ ಅವರು ಸಹಕಾರ ಕೊಡ್ಬೇಕು. ಅವ್ರ ಅಡೆತಡೆ ಒಡ್ಡುವ ವಿಷಯಕ್ಕೆ ನಮ್ದು ಖಂಡಿಸ್ತೀವಿ ಅಂತ ಹೇಳಿ ನಾ ಹೇಳ್ತೇನೆ ಸಂದರ್ಭ. ಇನ್ನ ಪಂಚಮಸಾಲಿ ಹೋರಾಟ ಬಗ್ಗೆ ಹೇಳ್ಬೇಕಂದ್ರ, ನೀವು ಯಾವ ಮೀಸಲಾತಿ ಕೇಳ್ತಾ ಇದ್ದೀರಿ? ಈಗಾಗಲೇ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಇದೆ.
ಪ್ರವರ್ಗ 1, 2, 3, 3B ಈಗಾಗಲೇ ಇದೆ ಅದರಲ್ಲಿ. ಮತ್ತು ನೀವು ಅವ್ರದನ್ನು ಕಸ್ಕೊಂಡು ಒಬ್ಬರು ಮೀಸಲಾತಿ ಕಸ್ಕೊಂಡು ನಿಮಗೆ ಮೀಸಲಾತಿ ಕೇಳ್ತಾ ಇದ್ದೀರಿ, ಅದೊಂದು ಅರ್ಥ ಮಾಡ್ಕೋಬೇಕು. ಇನ್ನ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ 2D ಮತ್ತು ಹೊಸದಾಗಿ ಸೃಷ್ಟಿ ಮಾಡಿ 2D ಒಳಗ ಲಿಂಗಾಯತರಿಗೆ 2% ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ರು. ಹೇಳಿದ ಒಂದೇ ವಾರದಲ್ಲಿ ಸುಪ್ರೀಂ ಕೋರ್ಟ್ಗೆ ನಾವು ಅದನ್ನು ಜಾರಿ ಮಾಡೋದಿಲ್ಲ ಅಂತ ಹೇಳಿ ಅವರು ಬೊಮ್ಮಾಯಿ ಅವರು ಡಿಕ್ಲೇರ್ ಮಾಡಿದ್ರು. ಅಂದ್ರ ನಿಮಗೆ ಮೋಸ ಮಾಡಿದಾರಂತ ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಬಿಜೆಪಿ ಅವರು ಲಿಂಗಾಯತರಿಗೆ ನಿಜವಾಗ್ಲೂ ಮೋಸ ಮಾಡಿದವರು ಬಿಜೆಪಿ ಅವರು, ಬೊಮ್ಮಾಯಿ ನೇತೃತ್ವದ ಸರ್ಕಾರ. ಈ ಕಡೆ ಮೀಸಲಾತಿ ಕೊಡ್ತೀವಿ ಅಂತ ಡಿಕ್ಲೇರ್ ಮಾಡ್ತಾರೆ, ಅಲ್ಲಿ ಸುಪ್ರೀಂ ಕೋರ್ಟ್ ಪ್ರಮಾಣ ಪತ್ರ ಕೊಡ್ತಾರೆ. ಹಾಗಾದ್ರೆ ಪ್ರಮಾಣ ಪತ್ರ ಯಾಕೆ ಕೊಟ್ರು? ನೀವು ದ್ವಂದ್ವದಲ್ಲಿದ್ದೀರಿ. ನೀವು ಮೊದಲ ಯಾವ ಮೀಸಲಾತಿ ಬೇಕು ನಿಮ್ಗ, ಯಾವ ವರ್ಗದಲ್ಲಿ ಬೇಕು, ಯಾವ ಪ್ರವರ್ಗದಲ್ಲಿ ಬೇಕು ನಿಮ್ಗೆ ಅನ್ನೋದನ್ನು ಮೊದಲು ಡಿಕ್ಲೇರ್ ಮಾಡ್ರಿ. ಈಗಾಗಲೇ ಇದ್ದ ಮೀಸಲಾತಿ ನೀವು ಒಂದು ವೇಳೆ ಇದ್ದವ್ರದ್ದು, ಹಿಂದುಳಿದವ್ರದ್ದು, ಅಲ್ಪಸಂಖ್ಯಾತರದ್ದು ನೀವು ಮೀಸಲಾತಿ ಕೇಳ್ತಿದ್ರೆ ಅದಕ್ಕೆ ನಮ್ಮದು ವಿರೋಧ ಇದೆ. ನಮ್ಮ ಮೀಸಲಾತಿ ಹಿಂದುಳಿದ ವರ್ಗದವ್ರ ಮೀಸಲಾತಿ ಕಿತ್ಕೊಂಡು ನಿಮಗೆ ಕೊಡುವುದಾದ್ರೆ ಅದು ನಮ್ಮ ವರ್ಗಗಳದ್ದು ಮೀಸಲಾತಿ ಕೊಡಕ್ ನಮ್ಮದು ವಿರೋಧ ಇದೆ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಆ ಪ್ರಕ್ರಿಯೆ ಪ್ರಾರಂಭ ಆಗ್ಬಿಟ್ಟಿದೆ. ಅಲ್ಲಲ್ಲಿ ಸಂಘಟನೆಗಳು ಹೇಳ್ತಿದ್ದಾರೆ ಆ ಮೀಸಲಾತಿಗೆ ನಮ್ದು ವಿರೋಧ ಇದೆ ಅಂತ ಹೇಳಿ. ನಮ್ಮ ಅವ್ರಿಗೆ ಕೊಡೋದಕ್ಕೆ ವಿರೋಧ ಇಲ್ಲ, ನಮ್ಮದು ಕಿತ್ಕೊಂಡು ಕೊಡೋದಾದ್ರೆ ವಿರೋಧ ಇದೆ. ಇದನ್ನು ಸ್ಪಷ್ಟಪಡಿಸ್ತೀನಿ ನಾವು ಮೊದಲು. ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಮೀಸಲಾತಿ ಕಿತ್ಕೊಂಡು ಬೇರೆದವ್ರು ಕೊಡ್ಬೇಕಾದ್ರೆ, ಇದು ಪಂಚಮಸಾಲಿ ಲಿಂಗಾಯತರಿಗಲ್ಲ, ಯಾರಿಗೇ ಕೊಡಬೇಕಾದ್ರೆ ವಿರೋಧ ಇದೆ ನಮ್ದು. ಅದನ್ನ ಈ ಸಂದರ್ಭದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಡಾಕ್ಟರ್ ರವಿ ಬಿರಾದರ್ ಅವ್ರು ಹೇಳ್ತಾರೆ.
ಬೆಳಗಾವಿ ಅಧಿವೇಶನದಲ್ಲಿ ನಡೆಸ್ತಕ್ಕಂಥ ಏನು ಪಂಚಮಸಾಲಿ ಹೋರಾಟ ಅಂತಕ್ಕಂಥದ್ದು ಕೂಡಲ ಸಂಗಮ ಸ್ವಾಮಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಅದು ಒಂದು ರೀತಿ ದಾರಿ ತಪ್ಪಿ ಹೋಗಿದೆ. ಅದು ಕೂಡ ಸಂಪೂರ್ಣ ಬಿಜೆಪಿ ಪ್ರೇರಿತ ಆಗಿದೆ. ಬಿಜೆಪಿಯವರ ಒಂದು ಪ್ರಾಯೋಜಿತ, RSS ಹಾಗೂ ಬಿಜೆಪಿಯವರ ಪ್ರಾಯೋಜಿತ ಹೋರಾಟ ಆಗಿದೆ. ಅಲ್ಲಿ ನೋಡ್ಬೋದು, ಅಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಬಿಜೆಪಿ ಶಾಸಕರು, ಬಿಜೆಪಿಯವರು ಎಲ್ಲರೂ ಇದ್ದಾರೆ. ಒಂದು ಎರಡನೇದು, ಇನ್ನ ಸ್ವಾಮಿಗಳು ಕೆಲವು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಶಾಸಕರು, ಸಚಿವರು ಹೋಗಿರ್ಬೋದು, ಅವರಿಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡತ್ತಾರೆ ಇವ್ರು ಸ್ವಾಮಿಗಳು. ನಿನ್ನೆ ವಿಜಯಾನಂದ ಕಾಶಪ್ಪನವ್ರವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು ಇವ್ರು ಸ್ವಾಮೀಜಿಗಳು. ನಾನು ಹೇಳಕ್ ಬಯಸ್ತೀನಿ ಸ್ವಾಮಿಗಳಿಗೆ, ನೀವು ಬ್ಲ್ಯಾಕ್ ಮೇಲ್ ಮಾಡೋದನ್ನ ಮೊದಲು ಬಿಡ್ರಿ. ವಿಜಯಾನಂದ ಕಾಶಪ್ಪನವ್ರು ಯಾರು? ವಿಜಯಾನಂದ ಅವ್ರ ಕಾಶಪ್ಪನವ್ರು ಯಾರು? ಅವ್ರು ಹೇಳ್ತಾರೆ ಮುಂದಿನ ಚುನಾವಣೆ ನೀನು ನೋಡ್ಕೋತೀನಿ ಅಂತ ಹೇಳ್ತಾರೆ, ನೀ ಹೆಂಗ್ ಬಾ ಇದ್ ಮಾಡ್ತೀಯ ಅಂತ ಹೇಳ್ತಾರೆ. ಅವರು ಇವತ್ತು ರಾಜಕೀಯ ಮಾಡಿಲ್ಲ ವಿಜಯಾನಂದ ಕಾಶಪ್ಪನವ್ರವರು. ಅವ್ರ ತಂದೆಯವರು ಸುಮಾರು 4 ಸರ್ತಿ ಸಚಿವರು, ಶಾಸಕರಾಗಿದ್ರು. ಇವರು ಕೂಡ ಸುಮಾರು 2 ಸರ್ತಿ ಈಗಾಗಲೇ ಆರಿಸಿ ಬಂದಿದ್ದಾರೆ. ಅದ್ರ ಜೊತೆಗೆ ನಾವು ಅವ್ರಿಗೆ ಸ್ವಾಮಿಗಳಿಗೆ ಹೇಳಕ್ ಬಯಸ್ತೀವಿ, ನೀವು ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಜನರನ್ನ ದಾರಿ ತಪ್ಪಿಸಿ, ಪಂಚಮಸಾಲಿ ಸಮಾಜವನ್ನ ದಾರಿ ತಪ್ಪಿಸಿ ಅಲ್ಲಿ ಹಿಂಸೆಗೆ ಪ್ರಚೋದನೆ ಮಾಡ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಮೊದಲು ನಿಲ್ಲಿಸ್ಬೇಕು.
ಇವತ್ತು ಯಾವುದೇ ಒಂದು ಮೀಸಲಾತಿ ಕೊಡ್ಬೇಕಂದ್ರೆ ಅದರದೇ ಆದಂಥ ನಿಯಮಗಳಿರ್ತವೆ. ನಾವು ನೀವು ಹೇಳಿದ ತಕ್ಷಣ ಅದ್ರ ಯಾವುದೇ ನಾವು ಪಂಚಮಸಾಲಿಗಳಿಗೆ ಮೀಸಲಾತಿ ಕೊಡ್ಲೇಬೇಕು. ನನ್ನ ಆಗ್ರಹನೂ ಇದೆ, ಒಂದು ಪಂಚಮಸಾಲಿಯಾಗಿ ಹೇಳ್ತೀನಿ, ಪಂಚಮಸಾಲಿಗಳಿಗೆ ಮೀಸಲಾತಿ ಬೇಕು. ಯಾಕೆ ಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ರೆ, ಈಗಾಗಲೇ ಕೆಲವೊಂದು ಲಿಂಗಾಯತ ಉಪಪಂಗಡಗಳಲ್ಲಿ ಒಂದು ತರನೇ ಇರ್ತಕ್ಕಂಥ ಸಾಮಾಜಿಕ ಆರ್ಥಿಕವಾಗಿ ಮುಂದುವರೆದಿರ್ತಕ್ಕಂಥ ಒಂದು ಕೆಲವು ಸಮುದಾಯಗಳಿಗೆ ಮೀಸಲಾತಿ ಕೊಟ್ಟಿದ್ದಾರೆ. ಹಾಗಾಗಿ ಪಂಚಮಸಾಲಿಗಳು ನಾವು ಮೀಸಲಾತಿ ಬೀಳ್ತಕ್ಕಂಥದ್ದು ಯಾವುದೇ ತಪ್ಪಿಲ್ಲ, ನಮ್ಗೆ ಕೊಡ್ಲೇಬೇಕು. ಆದ್ರೆ ಯಾವ ರೀತಿಯನ್ನು ಕೊಡಬೇಕು? ಈ ಬಿಜೆಪಿಯವ್ರ ಸಲ ಬಿಜೆಪಿ ಗತ್ಲೆ ಮಾಡಬಾರ್ದು. ಈಗ ಲಾಸ್ಟ್ ಟೈಮ್ ಒಂದು 2D ಅಂತ ತಿಳ್ಕೊಂಡ್ ಗಡ್ಬಿಡಿ ಗಡ್ಬಿಡಿ ಒಳಗ ಕೊಟ್ಟು ಮುಸ್ಲಿಮರ ಮೀಸಲಾತಿ ಕಿತ್ತು ಕೊಟ್ರು. ಅದು ಸಂವಿಧಾನಾತ್ಮಕವಾಗಿರ್ಬೇಕು. ಮೀಸಲಾತಿ ತಗೊಂಡು ಕೊಡ್ತಕ್ಕಂಥದ್ದು ಸಂವಿಧಾನಾತ್ಮಕ ಇರ್ಬೇಕು. ಅದು ಬಿಟ್ಟು ಇವ್ರು ಗಡಿಬಿಡಿ ಮಾಡಿ ನಮಗೆ ಮೀಸಲಾತಿ ಎಂಥದ್ರೆ ಮುಸ್ಲಿಮರ ಕಿತ್ತು ಕೊಡ್ರಿ. ನಿನ್ನೆ ಮತ್ತೆ ಅವರು ಯತ್ನಾಳ್ ಅವ್ರು ಹೇಳ್ತಾರೆ, ನಾವು 2A ಕೇಳಕತ್ತಿಲ್ಲ, ನಾವು 2B ತೆಗೆದು ಕೊಡ್ರಿ ಅಂತ ಹೇಳ್ತಾರೆ. ಅದ್ರ ಅರ್ಥ ಏನಂದ್ರೆ, ಇದೆಲ್ಲ ನೋಡಿದ್ರೆ ಏನನ್ಸ್ತದೆ, ಬಿಜೆಪಿ ಅವರು RSSನವರು ಇದ್ರ ಹಿಂದೆ ಕೂತು ಆಟ ಆಡ್ತಾ ಇದ್ದಾರೆ. ಅವತ್ತಿನ ದಿನ ಕಲ್ಲು ಒಗೆದವರು ಕೂಡ RSSನವರೇ. ಇವತ್ತು ಪಂಚಮಸಾಲಿಗಳು ಸಾಕಷ್ಟು ಜನ RSS ನಲ್ಲಿ ಇದ್ದಾರೆ. ಆ ಮೆಂಟಾಲಿಟಿ ಇದವರೇ ಇವು ಕಲ್ಲು ಒಗೆದು ಇದು ಗದ್ದಲ ಎಬ್ಬಿಸಿ ಒಂದು ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಬಯಸ್ತಾ ಇದ್ದಾರೆ ಅವರು. ಹಾಗಾಗಿ ಸ್ವಾಮೀಜಿಗಳಿಗೆ ಹೇಳಿಕ್ ಬಯಸ್ತೇನೆ, ನೀವು ಕಾಶಪ್ಪನವ್ರಿಗೆ ಸೋಲ್ಸಕ್ಕೆ ಆಗೋದಿಲ್ಲ. ಅವ್ರ ಹಿಂದೆ ಇನ್ನೂ ಸಾಕಷ್ಟು ಜನ ಪಂಚಮಸಾಲಿಗಳಿದ್ದಾರೆ. ಅದ್ರ ಜೊತೆಗೆ ಕಾಶಪ್ಪನವ್ರವರು ಪಾದಯಾತ್ರೆ ಮಾಡಿದ್ರು. ಹೋದ ಸಲ ಒಂದು ಹೋರಾಟ ನಡೆದಾಗ ಎಲ್ಲಿಂದ ಎಲ್ತನ ಅವ್ರು ಪಾದಯಾತ್ರೆ ನಿಮ್ ಜೊತೆ ಪಾದಯಾತ್ರೆ ಮಾಡಿ ಸಾವಿರಾರು ಕಿಲೋಮೀಟರ್. ಅವರ ತಂದೆಯವರು ಪಂಚಮಸಾಲಿ ಸಂಘಟನೆಯನ್ನು ಮಾಡಿದವ್ರು ಇದ್ದಾರೆ. ಇವ್ರಿಗೇನೋ ಗೊತ್ತಿರಲಿಲ್ಲ, ಈ ಸ್ವಾಮೀಜಿಗಳಿಗೆ ಗೊತ್ತಿರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಅದಕ್ಕಿಂತ ಮೊದಲೇ ಸುಮಾರು 25-30 ವರ್ಷದಿಂದನೇ ಪಂಚಮಸಾಲಿ ಸಂಘಟನೆ ಮಾಡಿದವರು ಇದ್ದಾರೆ. ಹಂಗಾಗಿ ನೀವು ಈ ರೀತಿ ನೀವು ಶಾಸಕರನ್ನ ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡತಕ್ಕಂಥ ಮೊದಲು ನಿಲ್ಲಿಸ್ರಿ. ಕಾಶಪ್ಪನವರು ಹಿಂದೂ ಕೂಡ ಸಾಕಷ್ಟು ಜನ ಪಂಚಮಸಾಲಿಗಳಿದ್ದಾರೆ, ಬೇರೆ ಬೇರೆ ಲಿಂಗಾಯತರಿದ್ದಾರೆ, ಎಲ್ಲ ಅಹಿಂದ ವರ್ಗ ಇದ್ದಾರೆ. ಇದೇ ಸ್ವಾಮೀಜಿಗಳು ಲಾಸ್ಟ್ ಟೈಮ್ 2D ಮೀಸಲಾತಿ ಕೊಟ್ಟಾಗ ಇವರು ಬಿಜೆಪಿ ಪರವಾಗಿ ವೋಟ್ ಮಾಡ್ಲಿಕ್ಕೆ ಕರೆ ಮಾಡಿದ್ರು ಇವರು. ಆದ್ರೆ ಏನಾಯ್ತು, ಜನರು ಶಾಣೆ ಇದ್ದಾರೆ, ಇವ್ರು ಹೇಳ್ದಂಗೆ ಯಾವುದೋ ಒಂದು ಕಮ್ಯುನಿಟಿ ಹಿಂಗ ಹಾಕಿಬಿಟ್ರಪ್ಪ ಓಟ್ ಅಂದ್ರೆ ಇವ್ರ ಮಾತು ಕೇಳಿ ಹಾಕಕ್ ಆಗಲ್ಲ. ಆದ್ರೆ ಜನರು ಏನ್ ಮಾಡ್ಬೇಕು ಮಾಡಿದ್ರು ಚುನಾವಣೆಯಲ್ಲಿ, ಅದನ್ನೇ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬರ್ತೀನಿ. ನೀವು ಸ್ವಾಮೀಜಿಗಳಿದ್ದಾರೆ, ಪ್ರಚೋದನಾತ್ಮಕವಾಗಿ ಹೇಳಿಕೆಯನ್ನು ಕೊಡಬೇಡಿ. DC order ಸುಟ್ಟಾಕಿ ಅಲ್ಲಿ ಬಂದ್ ಮಾಡಿ ಇಲ್ಲಿ ಗಲಾಟೆ ಮಾಡಿ ಈ ತರ ಮಾಡಬೇಡಿ. ನಿಮ್ಮ ಒಂದು ಕಾವಿಗೆ ನಮ್ಮ ಪಂಚಮಸಾಲಿ ಜನರ ಒಂದು ಮರ್ಯಾದೆಯನ್ನು ಕಳಿಬೇಡ್ರಿ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೇನೆ. ಅದ್ರ ಜೊತೆಗೆ ಇಷ್ಟೊಂದು ಹೋರಾಟ ಮಾಡಿದ್ರು ನಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ತೀರಿ. ಈಗಾಗಲೇ EWS 10% ಕೊಟ್ಟರು, ಮುಂದುವರಿದ ಜಾತಿಗಳಿಗೆ 10% ಕೊಟ್ಟರು. ಅವರೆಲ್ಲರ ಹೋರಾಟ ಮಾಡಿದ್ರ? ಎಲ್ಲಿ ಹೋರಾಟ ಮಾಡಿದ್ರಿ? ಸೈಲೆಂಟ್ ಆಗಿ RSS ಹೋಗಿ ಮೋದಿ ಅವರಿಗೆ ಹೇಳಿ 10% ಕೊಟ್ಬಿಡಿ ಅಂದ್ರು. 3% ಇರ್ತಕ್ಕಂಥ ಜನರಿಗೆ 10% ಮೀಸಲಾತಿ ಕೊಟ್ಟಿದ್ದಾರೆ. ಅದನ್ನ ಕೇಳಿ ನೀವು ಮುಸ್ಲಿಮರು 2B ಹಾಕಿ ತಗೊಳಕ್ ಹೋಗ್ತಾ ಇದ್ದೀರಿ. 10% ನಲ್ಲಿ ನಮಗೂ ಕೊಡ್ರಿ, 2% 3% ಕೊಡ್ರಿ ಅಂತ ಹೇಳಿ ನಮ್ಮ ಲಕ್ಷ್ಮಣ್ ಸವದಿ ಅವ್ರು ಹೇಳಿದಾರೆ ಮೊನ್ನೆ.
ಅದು ಮುಂದುವರಿದ ಜನಾಂಗಕ್ಕೇ ಇದೆ, ಮುಂದುವರಿದ ಎಕನಾಮಿಕಲಿ ವೀಕರ್ ಸೆಕ್ಷನ್ ಸಲಗೇನೆ ಇದೆ. ಆದ್ರೆ ನೀವು ಎಕನಾಮಿಕ್ ವೀಕರ್ ಸೆಕ್ಷನ್ ತಗೊಳ್ಳಿ, 3% ಕರ್ನಾಟಕದಲ್ಲಿನೇ ಗೆಜೆಟ್ ತೆಗೆದು ನೋಡಿ, 3% ಇರ್ತಕ್ಕಂಥ ಜನರಿಗೆ 10% ಮೀಸಲಾತಿ ಕೊಟ್ಟಿದ್ದಾರೆ. ಇದನ್ನ ಪ್ರಶ್ನೆ ಮಾಡಬೇಕು ಪ್ರಜ್ಞಾವಂತರಾಗಿ. ಅದನ್ನ ಬಿಟ್ಟು ಅಲ್ಲಿ ನಾವು ಮೀಸಲಾತಿ ತಗೊಳ್ತಕ್ಕಂಥ ಒಂದು ಸಂವಿಧಾನಾತ್ಮಕವಾಗಿ ತಗೊಳಕ್ ಬರ್ತದೆ. ಇವರು ಜಗದೀಶ್ ಶೆಟ್ಟರ್, ಯಡಿಯೂರಪ್ಪ ತಮ್ಗೆ ತಮ್ಮ ಸಮುದಾಯಕ್ಕೆ ಬೇಕಾದಂಗೆ ಬಡಕನೆ ಏನೋ ಟುವೇದಾಗ ಹೋಗಿ ಇನ್ಕ್ಲೂಡ್ ಮಾಡಿ ಆ ಸಂಘಟನೆ ಹೇಳಲ್ಲ ನಾನು, ಅದು ಅಸಂವಿಧಾನಿಕ. ಆದ್ರೆ ಈಗ ಅದನ್ನ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ಅವ್ರಿಗೆ ಬೇಕಾಗಿದೆ ಕೊಡಿ. ಆ ಥರ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಂತ ಒಂದು ಕಾನೂನು ವಿರೋಧ, ಸಂವಿಧಾನ ವಿರೋಧ ಕೆಲಸಗಳನ್ನ ಮಾಡಲ್ಲ. ಅದರದೇ ಆದಂತ ಒಂದು ನಿಯಮ ನೀತಿ ಇರುತ್ತದೆ. ಹಿಂದುಳಿದ ವರ್ಗಗಳ ಒಂದು ಆಯೋಗ ಇರ್ತದೆ, ಆ ಆಯೋಗದಿಂದ ನಮ್ಗೆ ಬಂದ ಮೇಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಈ ಒಂದು ಸಂದರ್ಭದಲ್ಲಿ ಸ್ವಾಮೀಜಿಗಳು ಅರ್ಥ ಮಾಡ್ಕೋಬೇಕು. ಇವರು ಕೆಲವೇ ಕೆಲವು BJP ಒಂದು ಶಾಸಕರ ಒಂದು ಅವರ ರಾಜಕೀಯ ಭವಿಷ್ಯಕ್ಕಾಗಿ ಇಡೀ ಪಂಚಮಸಾಲಿಗಳನ್ನ ನೀವು ಅಡಗ ಇಡಬೇಡಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಅದ್ರ ಜೊತೆಗೆ ಏನು ಹಿಂದೂಗಳು ಏನಾಗಿದೆ ಅಂದ್ರೆ ಹಿಂದೂ ಮುಸ್ಲಿಂ ಮಾಡ್ತಕ್ಕಂಥ RSS agenda ಅದಕ್ಕೆ ಈಗ ಬಲಿ ಆಗ್ಲಿಕತ್ತಾರೆ ಪಂಚಮಸಾಲಿ ಸ್ವಾಮಿಗಳ ಕಡೆಯಿಂದ. ಪಂಚಮಸಾಲಿ ಸ್ವಾಮಿಗಳು, ಜಗದ್ಗುರುಗಳು, ಕೂಡಲ ಸಂಘ ಸ್ವಾಮಿಗಳು, ಈ ಯತ್ನಾಳ್ ಅವ್ರು ಹೇಳ್ತಾರೆ ನೋಡ್ರಿ, ಹಿಂದೂಗಳ ವಿರೋಧಿ ಸಿದ್ದರಾಮಯ್ಯ ಅಂದ್ರೆ, ಹಿಂದೂಗಳು ಬರೀ ಪಂಚಮಸಾಲಿಗಳು ಅಷ್ಟೇ ಹಿಂದೂಗಳ? ಅವ್ರೇನಾದ್ರು ನಿಮಗೆ ಹೋರಾಟ ಮಾಡಬೇಡ ಅಂದಿದ್ದಾರೆ? ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಎಲ್ಲಿ ಹೋದ್ರು ಅದನ್ನ ಹಿಂದೂ ಮುಸ್ಲಿಂ ಒಯ್ದು ಹಚ್ಚೋದು. ಅಂದ್ರೆ ಇವ್ರ ಉದ್ದೇಶ ಸ್ಪಷ್ಟ ಇದೆ. RSS BJP ಅವರು ಪಂಚಮಸಾಲಿ ಜಗದ್ಗುರುಗಳನ್ನ, ಕೂಡಲ ಸಂಘ ಸ್ವಾಮಿಗಳನ್ನ ದುರುಪಯೋಗ ಪಡಿಸಿಕೊಂಡು ಸಮಾಜವನ್ನ ನರಳಾಡಕ್ ಬಿಡ್ತಾ ಇದ್ದಾರೆ. ಅವತ್ತು ಲಾಠಿ ಚಾರ್ಜ್ ಆಗ್ಲಿಕ್ಕೆ ನೇರ ಹೊಣೆ ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ನೇರ ಹೊಣೆ. ಅವರ ಪ್ರಚೋದನಾತ್ಮಕ ಒಂದು ಹೇಳಿಕೆಗಳೇ ಅದಕ್ಕೆ ಕಾರಣ. ಇವತ್ತು ಏನು ಹಾಗೆ ಏನು ಪೊಲೀಸರು ಏನಾದ್ರು ಅವ್ರ ಮೇಲೆ ಕಲ್ಲು ಎಸೆದು ಚಪ್ಪಲಿ ಎಸೆದ್ರೆ ಅವರು ಒಂದ್ ಸ್ವಲ್ಪ ಕ್ರಮ ಕೇಳ್ಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಬಾಂಗ್ಲಾದೇಶದಾಗ ಅಂತ ಹೋರಾಟ ಆಗ್ತಿತ್ತು, ಅದು ಎಲ್ಲರನ್ನೂ ಮುತ್ತಿಗೆ ಹಾಕಕ್ ಬಿಟ್ರೆ. ಇವತ್ತು ಶ್ರೀಲಂಕಾದಾಗ ಹೋಗಿ ಅಟ್ಯಾಕ್ ಮಾಡಿದ್ರಲ್ಲ, ಆ ತರ ಆಗ್ತಿತ್ತು. ಹಂಗ ಆಗ್ಬೇಕಾಗಿತ್ತಾ? ಸೊ ಹಾಗಾಗಿ ಇದ್ರ ಸಮರ್ಥನೆ ಮಾಡತಕ್ಕಂಥದ್ದಲ್ಲ. ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ನಾವೆಲ್ಲರೂ ಕಾನೂನು ಪಾಲಿಸ್ಕೊಂಡು ಕಾನೂನಿನ ಪ್ರಕಾರ ನಮ್ಮ ಸಮುದಾಯಕ್ಕೆ ಏನು ಸಿಗ್ಬೇಕಾಗಿದೆ, ನಾನು ಹೇಳಿದೆ ಪಂಚಮಸಾಲಿಗಳಿಗೆ ಮೀಸಲಾತಿ ಸಿಗಬೇಕು. ಸಮಾನಾಂತರವಾಗಿರ್ತಕ್ಕಂಥ ನಮ್ಗಿಂತ ಸ್ವಲ್ಪ ಮುಂದುವರೆದಂತ ಜಾತಿಗಳಿಗೂ ಮೀಸಲಾತಿ ಸಿಕ್ಕಿದೆ. ಯಡಿಯೂರಪ್ಪ ಹಾಗೂ ಜಗದೀಶ್ ಶೆಟ್ಟರ್ ತಮ್ಗೆ ಬೇಕಾದಂಗೆ ಮಾಡಿ ಕೊಟ್ಟಿದ್ದಾರೆ, ಹಂಗಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆ ರೀತಿ ಪಂಚಮಸಾಲಿಗಳು ಕೂಡ EWS ನಲ್ಲಿ 10% ಅದರಲ್ಲಿ ನಮಗೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಹೋರಾಟ ಮಾಡಿದ್ರೆ ನಮಗೆ ಜಯ ಸಿಗ್ತದೆ. ಇದನ್ನ ಸ್ವಾಮೀಜಿಗಳ ಅರ್ಥ ಮಾಡ್ಕೊಂಡು ಈ BJP ಹಾಗೂ RSS ಅವ್ರ ಕೈಗೊಂಬೆ ಆಗೋದನ್ನ ಬಿಟ್ಟು ಸಮಾಜವನ್ನ ಹಾಳು ಮಾಡಬಾರ್ದು ಅಂತಕ್ಕಂಥ ಮಾತನ್ನ, ಅವ್ರು ರಾಜಕೀಯ ಮಾಡೋದನ್ನ ಬಿಡ್ಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ನಲ್ಲಿ ಪಂಚಮಸಾಲಿಗಳಿಗೆ ಕೊಡ್ಬೇಕಂತ ಮೀಸಲಾತಿ.
ಹೌದು ಹೌದು, 10% ಅಲ್ಲಿದೆ, 3% ಇರೋ ಜನಕ್ಕೆ 10% ಇದೆ, ಅದರಲ್ಲಿ ಪಡಿಬೋದಲ್ಲ ನಾವು.
ಎಷ್ಟು ಬೇಕಾದಾಗ.
ನಮ್ಮ ಸಮಾಜಕ್ಕೆ ಎಷ್ಟು ಅವಶ್ಯಕತೆ ಇದೆ? 2% 3% ಪಂಚಮಸಾಲಿಗಳಿಗೆ ಸಪ್ರೇಟ್ ಆಗಿ ಕೊಟ್ರೆ ಒಂದು 2% ಕೊಟ್ರು it is good.
ಸರ್, ಒಂದು ಕನ್ಫ್ಯೂಷನ್, ಇಲ್ಲಿವರೆಗೆ ಪಂಚಮಸಾಲಿ ಸಮುದಾಯದ ಸಮೀಕ್ಷೆ ಅಧಿಕೃತವಾಗಿ ಒಂದು ಪಂಚಮಸಾಲಿ ಸಮುದಾಯದವರಾಗಲಿ, ಪಂಚಮಸಾಲಿ ಶಾಸಕರಾಗಲಿ ಅಥವಾ ಪಂಚಮಸಾಲಿದು ಟೋಟಲ್ ಸ್ವಾಮಿಗಳ ಕಡೆಯಿಂದರಾಗಲಿ ಒಂದು ನಿರ್ದಿಷ್ಟವಾದಂಥ ಕರ್ನಾಟಕ ರಾಜ್ಯದಲ್ಲಿ ಪಂಚಮಸಾಲಿಗರ ಗಂಡು ಮಕ್ಕಳು ಎಷ್ಟು, ಹೆಣ್ಣು ಮಕ್ಕಳು ಎಷ್ಟು, ನಿರುದ್ಯೋಗಿಗಳೆಷ್ಟು, ಇಂಥ ಒಂದು ವರದಿಯನ್ನ ಅಟ್ಲೀಸ್ಟ್ ಸರ್ಕಾರಕ್ಕೆ ಸಲ್ಲಿಸುವಂತ ಪ್ರಯತ್ನ ಯಾಕಾಗ್ಲಿಲ್ಲ ಅನ್ನೋದು ಒಂದು ದುರಂತ ಅಲ್ವಾ?
ಈಗ ಮುಖ್ಯಮಂತ್ರಿಗಳು ನೆವರ್ ನೆವರ್ ನೆವರ್
ಅಲ್ಲಲ್ಲ, ಅವ್ರಿಗೆ ಇವರು ಮಾಡ್ಬೇಕಾಗಿತ್ತಲ್ಲ ಪಂಚಮಸಾಲಿ ಪತ್ನಿ.
ನಾನು
ಒಂದ್ ನಿಮಿಷ, ಮುಖ್ಯಮಂತ್ರಿಗಳು ಒಂದು ಹೇಳಿದಾರೆ. ಏನ್ ಹೇಳಿದಾರೆ ಅಂದ್ರೆ, ನೀವು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗಕ್ಕ ನೀವು ಹೋಗ್ಬೇಕು ಮೊದಲ, ಅಲ್ಲಿ ಇದು ನಿರ್ಣಯ ಆಗ್ಬೇಕು, ಯಾರ್ಯಾರಿಗೆ ಏನೇನು ಎಷ್ಟು ಸಂಖ್ಯೆದ ಸರ್ವೆ ಆಗ್ಬೇಕು, ಪಂಚಮಸಾಲಿ ಲಿಂಗಾಯತ್ ಎಷ್ಟಿದ್ದಾರೆ, ಅವರ ಆರ್ಥಿಕ ಸ್ಥಿತಿಗತಿ ಏನು, ಶೈಕ್ಷಣಿಕ ಸ್ಥಿತಿಗತಿ ಏನು, ಅಲ್ಲಿ ಇದನ್ನು ಆಗ್ಬೇಕಂತ ಈಗಾಗಲೇ ಹೇಳಿದಾರೆ ಅವರು. ಇನ್ನ ಮುಂದಿನ
ಈಗ ಗಡಿಬಿಡಿ ನಮ್ಮ ಸಮಾಜ ಇಷ್ಟೈತಿ ಇದು ಮಾಡುವಂಥದ್ದು ಮಾಡ್ತಾ ಇಲ್ಲ. ಇಲ್ಲೇ ಸಾಕಷ್ಟು 3 ಪೀಠಗಳದಾವ. ಅಲ್ಲೊಬ್ರು ಬಬಲೇಶ್ವರದವ್ರೊಬ್ರು ಹೇಳ್ತಾರೆ, ಅಲ್ಲಿ ವಚನಾನಂದ ಸ್ವಾಮಿಗಳು ಒಂದು ಹೇಳ್ತಾರೆ.
ಹರಿಹರದವರು
ಹಿಂಗಾಗಿ ಮೊದಲು ಇದನ್ನು ಒಗ್ಗೂಡುವಂಥ ಕೆಲಸ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಅವರು ಇನ್ನೊಬ್ರು ಯಾರೋ BJP ಶಾಸಕರು, ಹೌದಪ್ಪ ಇದು BJPದ ಅಲ್ಲ ಹೌದು ಅನ್ನೋಕೆ ನಾನು ಹೇಳ್ತೀನಿ. ಇವತ್ತು JDS ಶಾಸಕರು ಯಾಕೆ ಬರಲಿಲ್ಲ? ಪಂಚಮಸಾಲಿನೇ ಅದಾರಲ್ಲ ಅವರು, ಆ ಹೋರಾಟದ JDS ಶಾಸಕರು ಯಾಕೆ ಬರಲಿಲ್ಲ? ದೇವರಿಬ್ಬರಿಗೆ ಶಾಸಕರು ಕೇವಲ BJP ಅವರು ಬ್ಲ್ಯಾಕ್ ಮೇಲ್ಗೆ ಅಂಜಿ ಕೆಲವು ನಮ್ಮ ಕಾಂಗ್ರೆಸ್ ಶಾಸಕರು ಸ್ವಲ್ಪ ಇಂಥ ಬ್ಲ್ಯಾಕ್ ಮೇಲ್ ಮಾಡೋಣ ಬೇಡಪ್ಪ ಸ್ವಾಮಿಗಳದ್ದು ಯಾಕೆ ಕಿರಿಕಿರಿ ಅಂತೇಳಿ ಹೋಗಿರ್ತಾರೆ. ನಾನು ಹೇಳ್ತೀನಿ, ಬ್ಲ್ಯಾಕ್ ಮೇಲ್ ಸಲುವಾಗಿನೇ ನಮ್ಮ ಕಾಂಗ್ರೆಸ್ ಅಥವಾ ಇವರು ಹೋಗಿರ್ತಾರೆ ಅಂತ ಹೇಳ್ಬೋದು.
सर
ಕಾಶ್ಯಪ್
ಇಲ್ಲ, ಏಕ್ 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 ಮಿನಿಟ್, ಏಕ್ ಮಿನಿಟ್, ಬಾದ್ ಕ್ವಶನ್ ಅವ್ರಿಗೆ ಕೂಡ.
अभी अभी आपने कहा कि पंचम।
ಮುಖ್ಯಮಂತ್ರಿಗಳು ಲಿಂಗಾಯತ ವಿರೋಧಿ, ಪಂಚಮಸಾಲಿ ವಿರೋಧಿ, ಹಿಂದೂ ವಿರೋಧಿ ಅಂತ ಹೇಳ್ತಿದ್ದಾರೆ. ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ನಲ್ಲಿ ಹೈಯೆಸ್ಟ್ ಲಿಂಗಾಯತ ಸಚಿವರಿದ್ದಾರೆ, ಪಂಚಮಸಾಲಿಗಳೇ ಜಾಸ್ತಿ ಇರೋದ್ರಲ್ಲಿ.
ಪಂಚಮಸಾಲಿಗಳು ಜಾಸ್ತಿ
ಆಮೇಲೆ ಹೈಯೆಸ್ಟ್ ಲಿಂಗಾಯತ ಅಧಿಕಾರಿಗಳು, ಹೈಯೆಸ್ಟ್ ಲಿಂಗಾಯತ ಸಿಬ್ಬಂದಿ, ಇಡೀ ಸರ್ಕಾರನೇ ಇವತ್ತು ಆಳ್ತಾ ಇರೋದು ಲಿಂಗಾಯತರೇ ಆಳ್ತಾ ಇದ್ದಾರೆ. ಅದರ ನಂತರ ಒಕ್ಕಲಿಗರು ಆಳ್ತಾ ಇದ್ದಾರೆ. ಉಳಿದವ್ರದ್ದು ಏನು ಇನ್ನು ಅಲ್ಲಿ ಪಾತ್ರನಿಲ್ಲ. ಆದ್ರೆ ಹಣೆಪಟ್ಟಿ ಕೊಡೋಕೆ ಏನು ಹೋಗ್ತಾ ಇದ್ದಾರೆ, ಮುಖ್ಯಮಂತ್ರಿ ಲಿಂಗಾಯತ ವಿರೋಧಿ, ಮುಖ್ಯಮಂತ್ರಿ ಹಿಂದೂ ವಿರೋಧಿ, ಇದೆಲ್ಲ ಸುಳ್ಳು ಅಪಪ್ರಚಾರ ಮಾಡೋದು, ರಾಜಕೀಯ ಮಾಡ್ತಾ ಇದ್ದಾರೆ.
ಇದು ಪ್ರಮುಖವಾಗಿ ಸಿದ್ದರಾಮಯ್ಯ ಅವರು ಪಂಚಮಸಾಲಿ ಸಮುದಾಯದ ಶಾಸಕರ ಮಕ್ಕಳ ಮದುವೆಗೆ ಬರಕ್ಕೆ ಟೈಮ್ ಇದೆ. ಅಲ್ಲಿಂದಲ್ಲೇ ಪಂಚಮಸಾಲಿ ಹೋರಾಟದ ಬಂದಂಥ ಇದರಲ್ಲಿ ಹೋಗಿ ಮನವಿ ತಗೊಂಡಿದ್ರೆ ಏನ್ ತಪ್ಪಾಗ್ತಿತ್ತು ಸರ್?
10,000 ಜನ ಅಲ್ಲಿ ಇದ್ದಾರೆ, 10,000 ಜನ ಇದ್ದಾರೆ.
ಅವ್ರ ಬೇಡಿಕೆ ಏನಿತ್ತು ಸರ್?
10,000 ಜನರ ಮುಂದೆ ಮುಖ್ಯಮಂತ್ರಿಗಳು ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಸೆಕ್ಯೂರಿಟಿ ಇಶ್ಯೂಸ್ ಆಗ್ತದೆ ಹೇಳ್ರಿ.
ಹೆಂಗ್ ಸರ್ ಸೆಕ್ಯೂರಿಟಿ ಇರುತ್ತೆ, ಏನ್ ತೊಂದ್ರೆ
ಸೆಕ್ಯೂರಿಟಿ ಎಷ್ಟಾಗ್ತದೆ ಹೇಳಿ ನೀವು ವಿಚಾರ ಮಾಡಿ.
ಆಯ್ತು, ಈಗ ಹಂಗಾರೆ ಯಾರ್ದು ಮದುವೆಗೆ ಹೋಗ್ಬಾರ್ದವ್ರು?
ಅಲ್ಲಲ್ಲ, ಒಂದು
ಅಷ್ಟಲ್ಲ, ನೀವು
ಏನ್ ನಿಮ್ ಪ್ರಶ್ನೆನೇ ಅರ್ಥ ಅಲ್ಲಿ, ಪ್ರಶ್ನೆ ಅಲ್ಲಿದು.
ಸಮುದಾಯ ಅಲ್ಲಲ್ಲ, ಅರ್ಥ ಪ್ರಶ್ನೆ ಅಲ್ಲ. ನೀವು ಅಲ್ಲಿಂದ ಬಂದು ಇಲ್ಲಿ ಒಂದು ಮದುವೆಗೆ ಬರ್ತೀರಿ, ನಿಮ್ಮ ಹತ್ರ ಅಲ್ಲಿಂದಲ್ಲೇ ನಿಮ್ಮ ಪಂಚಮಸಾಲಿ ಸಮುದಾಯಕ್ಕೆ ಹೋಗಿ ಒಂದು ಮನವಿ ತಗೊಂಡು ವಿಶ್ವಾಸ ಮೂಡ್ಸಕ್ಕಾಗಲ್ವಾ?
ಅದಕ್ಕೂ ಇದಕ್ಕೂ ನೀವು ಹೊಂದಿಸ್ತೀರಂದ್ರೆ ಹೆಂಗ? ಪ್ರಶ್ನೆನೇ ಅಲ್ಲ ಇದು. ಇಡೀ ಸರ್ಕಾರನೇ ಅವ್ರ ಬೆನ್ನಿಗೆ ನಿಂತಿದೆ, ಇಡೀ ಸರ್ಕಾರನೇ ಅವ್ರಿಗೆ 5 ವರ್ಷದಿಂದ ನಡೆದಿದೆ.
ಅಷ್ಟೇ ಅಲ್ಲ, ನಾಲ್ಕು ಮಂದಿನ ಒಳಗೆ ಬರ್ರಪ್ಪ ನೀವು. 10,000 ಮಂದಿ ಜೋಡಿ ಮಾತಾಡ್ಲಕ್ಕೆ ಹೆಂಗ್ ಎಷ್ಟು ಡಿಫಿಕಲ್ಟ್.
10 ಜನ ಬರ್ರಿ ಅಂತ ಹೇಳ್ಯಾರ. 10 ಜನ, 10 ಜನ ಬರ್ರಿ ಅಂತ ಹೇಳಿ ಕರ್ಸ್ಯಾರ.
10 ಜನ ಬರ್ರಿ ಅಂತಂದ್ರೆ ಬರ್ಲಿಕ್ಕಾಗಲ್ಲ.
3 ಜನ ಸಚಿವರು ಬಂದಾರ ಕರ್ಯಾಕ ಅವ್ರಿಗೆ.
ನೀವು ರಾಜಕೀಯ ಮಾಡೋ ಸಂಬಂಧ BJP ಅವ್ರ ಮಾತು ಕೇಳಿ ಹೋಗಿಲ್ಲ ನೀವು.
10 ಜನ, 10 ಜನ ಬಂದಾರ. ಇದು 10 ಜನರಿಗೆ ಕರ್ದಾರ ಒಳಗ.
ಬೋಲಿ
सर अभी अभी आपने कहा कि पंचमसाली को जो है उन्हें रिजर्वेशन देना चाहिए,
3 ಜನ ಸಚಿವರು ಬಂದಾರ.
देना
तो मुसलमानों का जो 2B reservation है जो पिछली सरकार ने ही दिया था, कांग्रेस सरकार के इस तरह ही रिजर्वेशन है, बाबा साहब अम्बेडकर के संविधान के मुताबिक ही वो बिल्कुल जो है अधिवेशन करके संशोधन करके सब करके 2B reservation को दिया गया था। जब BJP की सरकार आई तो 2B reservation जो है
ಗೊತ್ತಿಲ್ಲ ಅವ್ರ.
ಕೇಳ್ರಿ ಸರ, ಕೇಳ್ರಿ, ಯಾರ್ದು ಯಾವ್ದು ಅಂತ ಕೇಳಿ.
मुसलमानों को खारिज कर दिया। तो पिछले चुनाव में मुसलमानों ने 85% नियर अबाउट वोटिंग की और आपको चुनकर लाया, आपकी सरकार को चुनकर लाया, जबकि उस वक्त वादा किए थे वो जो भी आपने गारंटी दी थी उसे पूरा किया, उसके लिए आपको मुबारक।
ನಮ್ಮ ಶಶಿ ಸರ್, Shashi sir, Shashi Shashi sir.
दिक्कतें आ रही हैं, उसका जवाब दीजिए।
ठीक है, ये रिजर्वेशन का मामला सुप्रीम कोर्ट में है, उसको स्टे है।
हो गया।
एक बार कोर्ट में मैटर गया बोले तो कौन सी सरकार कौन सा लीडर बात नहीं कर सकते, समझो। हम भी यहाँ डिस्कस नहीं करना वो ऐसा
और प्रिवेलिंग थिंग्स पहले जो चल रहे वो चल रहे हैं।
वो चल रहा है, जो है एज it is चालू है, वो क्या रुका नहीं, वो तो स्टे है उसको।
अभी क्या है, 2B चालू है, 2B reservation is there.
तो स्टे इसका जिक्र जो है, अब जो संशोधन चल रहा है वहाँ पे इसके बारे में कोई एलिमेंट नहीं, दूसरी चीज़ें भी नहीं है।
नहीं, हम उसके बारे में बात करने नहीं चाहते। नहीं नहीं नहीं, आप बैठो, आप बैठो।
दूसरी सर, अभी अभी आपने कहा कि ये जो समाज है लिंगायत समाज,
वो मैटर नहीं है आज, आज का मैटर नहीं है वो, आज का मैटर नहीं, प्लीज, आज का मैटर नहीं है वो।
वो अलग है, लो बैठो आप।
ಸರ್, ಈಗ ಡಾಕ್ಟರ್, ಈಗ ಕೆಲವು
सर दूसरा भी एक सवाल मेरा, वो मैटर को छोड़ के।
बाद में चर्चा करना, बैठो।
हाँ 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 ರೀ,
ಸ್ವಾಮೀಜಿಗಳು ಸಮಾಜವನ್ನ ದುರುಪಯೋಗ ಮಾಡ್ಕೊಂತ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಮಠವನ್ನು ದುರುಪಯೋಗ.
ಹೌದು.
ಈಗ ಮಠದಿಂದ ಅವ್ರನ್ನ ಏನಾದ್ರು ಪದಚ್ಯುತಿ ಮಾಡಕ್ಕೆ, ಹೊರಗೆ ಹಾಕ್ಲಿಕ್ಕೆ ಸಮಾಜದಿಂದ ಏನಾದ್ರು ಪ್ರಯತ್ನ ಮಾಡ್ತಾರೆ?
ಈಗ ಅವರು ಗಾಳಿ ಒಳಗೆ ಅದಾರ. ಈ ಗಾಳಿ ಸ್ವಲ್ಪ ಗಾಳಿ ತಣ್ಣಾಗ ಗೊತ್ತಾಗ್ತೈತೆ ಅವ್ರ ಪರಿಸ್ಥಿತಿ ಏನಂತ. ಈಗ ಅವರು ಒಟ್ಟು ಅವರು BJP ಅವ್ರು ಗಾಳಿ ಒಳಗೆ ಅದಾರ. ಬಟ್ ಸಮಾಜ ಎಲ್ಲ ಗಮನಿಸ್ತದೆ, ಎಲ್ಲರಿಗೂ ಗೊತ್ತದ. ಅವ್ರು ಲಾಸ್ಟ್ ಟೈಮ್ ಅವ್ರು 2B ತೆಗೆದು 2D ಕೊಟ್ಟರಾಗ ಯಾರು ಅವ್ರ ಮಾತು ಕೇಳಿ ಓಟ್ ಹಾಕಿದ್ರೇನು? ಚುನಾವಣೆಯಲ್ಲಿ ಏನು ಅವ್ರು BJP ಹಾಕ್ಬೇಕಾಗಿತ್ತು, ಹಾಕಿದ್ರ ಓಟು? ಇಲ್ಲ, ಕಾಂಗ್ರೆಸ್ಸಿಗೆ ಆರಿಸ್ಕೊಂಡ್ರು. ಸಮಾಜ ಭಾಳ ಶಾಣೆ ಅದ. ಇವ್ರು ಏನು ಬೇಕಾದ್ ಮಾಡಿದ್ರು ಸಹಿತ ಸಮಾಜಕ್ಕೆ ಗೊತ್ತದ.
ಈಗ
ಆದ್ರೆ ಈ ಒಂದು ಅಮಾಯಕರಿಗೆ ನೀವು ಬಲಿ ಕೊಡಬೇಡ್ರಿ ಅಂತ ಹೇಳ್ತಕ್ಕಂಥ ಅವತ್ತೇನು ಲಾಠಿ ಚಾರ್ಜ್ ಆಯ್ತಲ್ಲ, ಆ ಥರ ಆಗಬಾರ್ದು. ನಿಮ್ಮ ಒಂದು ಹೇಳಿಕೆಗಳಿಂದ, ನಿಮ್ಮ ಪ್ರಚೋದನಾತ್ಮಕ ಭಾಷಣಗಳಿಂದ ನೀವು ಕಾನೂನು ಪ್ರಕಾರ, ಸಂವಿಧಾನ ಪ್ರಕಾರ ನಾವು ಏನು ಪಡಿಬೇಕಾಗಿದೆ ಅದನ್ನು ಒಂದು ಮೊದಲು ಡಿಸೈಡ್ ಮಾಡಬೇಕು, ತೀರ್ಮಾನ ಮಾಡಬೇಕು ಹೊರತಾಗಿ ಸುಮ್ಮನೆ ನಾವು ಯಾರೋ ಹೇಳಿದ್ರು, ಅವ್ರು ಹೇಳ್ತಾರೆ 2A ಬೇಕಂತ ಹೇಳ್ತಾರೆ, ಇವ್ರು ಹೇಳ್ತಾರೆ, ಶಾಸಕರು ಹೇಳ್ತಾರೆ, ನಾವು 2A ಕೇಳ್ತಾ ಇಲ್ಲ, 2B ತೆಗೆದು ಕೊಡ್ರಿ ಅಂತ ಹೇಳ್ತಾರೆ.
ರೋಪ್
ಅವ್ರು ಇನ್ನೂ ಕ್ಲಾರಿಟಿ ಇಲ್ಲ ಅವ್ರ ಹತ್ರ, ಕ್ಲಾರಿಟಿ ಇಲ್ಲ. ಸುಮ್ಮನೆ ಅಲ್ಲಿ ಹೆಂಗೆ RSS ಇಂದ ಆದೇಶ ಬರ್ತದೆ ಆ ಥರ ಇವರೆಲ್ಲ ಆಟ ಆಡಕತ್ತಾರೆ.
ಈಗ ಈ ಪಂಚಮಸಾಲಿಯಲ್ಲೇ ನಾ 3 ಗುಂಪಾಗ್ಯಾವ್ರಿ.
ಸರ್ ಈಗ
ಮೂರು ಸ್ವಾಮಿಗಳು ಮೂರು ದಿಕ್ಕಿಗೆ ಮಾತಾಡ್ತಿದ್ದಾರೆ. ವಿಜಯಾನಂದ ಕಾಶಪ್ಪನವರು ಅಖಿಲ ಭಾರತ ವೀರಶೈವ ಇದು ಯಾವುದು ಪಂಚಮಸಾಲಿ ಮಹಾಸಭಾದ ಅಧ್ಯಕ್ಷರು, ಅವರೇ ಇವ್ರ ಜೊತೆ ಇಲ್ಲಿ ಇವತ್ತ ಅವರೇ ಇವ್ರಿಗೆ ನೀವು ಮಾಡೋದು ತಪ್ಪದಂತ ಹೇಳ್ತಿದ್ದಾರೆ.
ಪಂಚಮಸಾಲಿ ಸಮಾಜ ಅಧ್ಯಕ್ಷರು
ಇದು BJP ಸೇರ್ಕೊಂಡು ಇದು ಮಾಡ್ತಾ ಇದೆ, BJP ಹೊನ್ನಾರಿ.
ನೀವು ತಪ್ಪು ಅಂತ ಹೇಳಿದ್ರೆ ಸ್ವಾಮೀಜಿಗಳಂದ್ರೆ ಅವ್ರನ್ನ ಅವ್ರ ಸಮಾಜದಿಂದ ಹೊರಗೆ ಹಾಕ್ತೀನಿ, ನಾಳೆಗೆ ನನಗೂ ಹೊರಗೆ ಹಾಕ್ತೀನಿ ಅಂತ ಅಂತಾರೆ ಅವ್ರು ಸ್ವಾಮೀಜಿಗಳು. ಬರ್ತದ ನೋಡಿ ಸ್ಟೇಟ್ಮೆಂಟ್.
ಈಗ ಅವರನ್ನು ಸರ್ 2D ಅನ್ನ ಇವರು ಕಾಶಪ್ಪನವ್ರು ಹೇಳಿದ್ರು, 2D ಅನ್ನ ಕ್ಯಾನ್ಸಲ್ ಮಾಡಿಸಿ ಆಮೇಲೆ ಇದಕ್ಕೆ ನೀವು ಮುಂದೆ ಬರ್ರಿ ಅಂತಾರೆ. ಏನು ಸರ್ ಇದು ಕನ್ಫ್ಯೂಷನು?
ಅಲ್ಲ, 2D ಅಂತೇಳಿ BJP ಸರ್ಕಾರ ಗಡಿಬಿಡಿ ಒಳಗೆ ಎಲೆಕ್ಷನ್ ಸಲುವಾಗಿ ಏನು ಕೊಡ್ತಲ್ಲ, ಅದನ್ನ ತಲೆನ್ ತೆಗೀರಿ.
ಹಾಂ,
ಯಾಕಂದ್ರೆ ಇನ್ನೂ ಶಾಸಕರು ಒಬ್ಬರು ಯತ್ನಾಳ್ ಅವ್ರು ಹೇಳ್ತಾರೆ ನೋಡಿ, ನಮಗಿನ್ನ 2Dನೇ ಟೈಪೇ ಬೇಕು, 2B ಅವರು ತೆಗಿಬೇಕು, ಮುಸ್ಲಿಮ್ರೇ ತೆಗೆದು ಕೊಡ್ಬೇಕಂತಾರ ಅವ್ರು. ಅವ್ರ ತಲೆ ಒಳಗೆ ಅದೇ ಈ 2Aದೊಳಗೆ ಸೇರ್ಸೋದು ತಿಳಿಲ್ಲ ಅಂತ ಹೇಳ್ತಾರ ಅವ್ರು. ಮತ್ತೆ ಅವ್ರು ಆ ಥರ ಅಂಥ ವಿಚಾರಗಳನ್ನ ಬಿಡ್ರಿ.
ಇಲ್ಲ ಇನ್ನಾನು ತೆಗೆದುಕೊಡು ಅಂತ ಹೇಳ್ತಾರೆ.
ಅವ್ರು ಮುಸಲ್ಮಾನರಿಗೆ ಹಿಂದುಳಿದ ಮುಸಲ್ಮಾನರಿಗೆ ಕೊಟ್ಟಿರ್ತಕ್ಕಂಥ ಒಂದು ಮೀಸಲಾತಿಯನ್ನ ಕೈ ಹಚ್ಚಬೇಡ್ರಿ. ಇನ್ನೊಬ್ಬರು ತಿಂದು ನಾವು ಬಸವಣ್ಣ ಆಗಿ ಹೇಳಿಲ್ಲ, ಬೇರೆಯವ್ರು ಕಸ್ಕೊಂಡು ತಿನ್ನೋದಿಲ್ಲ. ನಾವು ದಾಸೋಹಿಗಳು, ಲಿಂಗಾಯತರು ಬಸವಣ್ಣನ ಅನುಯಾಯಿಗಳಂದ್ರೆ ದಾಸೋಹಿ ಒಂದು ವಚನದಲ್ಲಿ ಹೇಳ್ತಾರಲ್ಲಿ ಕಲ್ಯಾಣದಲ್ಲಿ. ಆ ಸಂದರ್ಭದಲ್ಲಿ ಎಲ್ಲರೂ ದುಡಿತಿದ್ರು, ಕಾಯಕ ಮಾಡ್ತಿದ್ರು, ಬೇಡವ್ರು ಯಾರು ಇರಲಿಲ್ಲ, ಬೇಡವರು ಯಾರು ಇರಲಿಲ್ಲ, ನೀಡೋರೇ ಜಾಸ್ತಿ ಇದ್ರು, ಕೊಡೋರೇ ಜಾಸ್ತಿ ಇದ್ರು ಹೊರತಾಗಿ ಯಾರು ಬೇಡವ್ರು ಭಿಕ್ಷುಕರು ಒಟ್ಟ ಇರಲಿಲ್ಲ. ಆ ರೀತಿ ನಾವು ಭಿಕ್ಷುಕರಾಗೋದು ಬೇಡ, ಬೇರೆಯವ್ರು ಕಸ್ಕೊಂಡು ಭಿಕ್ಷುಕರಾಗೋದು ಬೇಡ. ನಮ್ಮ ಒಂದು ಸಮುದಾಯದಿಂದ ಬೇರೆಯವ್ರಿಗೆ ತೊಂದರೆ ಆಗ್ಲಾರ್ದಂಗೆ ಎಲ್ಲಿ ಆಗ್ತಾ ಇದೆ ಮೀಸಲಾತಿ 3% ಜನರಿಗೆ 10% ಮೀಸಲಾತಿ ಕೊಡ್ತಾ ಇದ್ದಾರೆ, ಅಲ್ಲಿ ಅದರಲ್ಲಿ ನಾವು 2% ತಗೊಂಡ್ರೆ ನಮ್ಗೆ ಯಾರಿಗೂ ಅನ್ಯಾಯ.
ಇದು ನನಗೆ ನೀಡತ್ ಹೇಳಿಲ್ಲ, ತಗೊಂಡು ಅದ್ರನ್ನ ತಗೊಂಡು ನೀಡತ್ ಹೇಳಿಲ್ಲ.
ಎಸ್,
ಒಬ್ಬ ಭಿಕ್ಷುಕ ಇನ್ನೊಬ್ಬರಿಗೆ ದಾನ ನೀಡಿದ್ದು ನನಗೆ ಅದು ಅವನು ತಗೊಂಡು ನನಗೆ ನೀಡತ್ ಹೇಳಿಲ್ಲ.
ಇದು ಭಿಕ್ಷೆ ಅಂತೀರಿ ನೀವು? ಇದು ಭಿಕ್ಷುಕರ?
ನಾವು
ನಾವು ಆ ಥರ ವಿಚಾರ ಮಾಡಬೇಕು.
ಶರಣ ಪದ್ಧತಿ ಒಳಗೆ ಅದು
ಶರಣ ಪದ್ಧತಿಯೊಳಗೆ ಅದೈತೆ ಅದು ಮಾನವ ಧರ್ಮ ಇದು.
ಪದ್ಧತಿ ಹೇಳಿದೆ, ನಾವು ಬೇಡೋದಿರಂಗಿಲ್ಲ ನಮ್ಮ ಕಡೆ, ನೀಡೋದಿರ್ತಿ.
ಹಾಂ,
ಇನ್ನೊಬ್ಬನಿಗೆ ಕೊಟ್ಟಿದ್ದ ನನಗೆ ಬೇಡಪ್ಪ ಅಂತ ಹೇಳ್ಬೇಕು, ಇದು ಮಾನವ ಧರ್ಮ. ಮಾನವ ಧರ್ಮ ಬಿಟ್ರೆ ಯಾವ ಧರ್ಮ ಇಲ್ಲ, ಮಾನವ ಧರ್ಮನೇ ಕೊನೆಯದು.
ನಿಮ್ಮ ಶಾಸಕರು ಸಚಿವರನ್ನ ಶ್ರೀಗಳು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಜಾತಿ ಹೆಸರಲ್ಲಿ.
Thank you sir.
ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಜಾತಿ ಹೆಸರಲ್ಲೇ,
ಮಾಡ್ತಾ ಇದ್ದಾರೆ ಹೆದರಿಸಿ,
ಅದಕ್ಕೋಸ್ಕರವಾಗಿ
ಮುಂದಿನ ಚುನಾವಣೆ ಹೆಸರಿನಲ್ಲಿ ಮಾಡ್ತಾ ಇದ್ದಾರೆ.
ನೀನು ಮುಂದಿನ ಚುನಾವಣೆ ಬಾ, ಮುಂದಿನ ಚುನಾವಣೆ ಬಾ ಅಂತ ಹೇಳಿದ್ರೆ ಬ್ಲ್ಯಾಕ್ ಮೇಲ್ ಅಲ್ಲ ಅದು.
ನೋಡ್ತೀನಿ ನಿನ್ನಂತಾರ ಅವ್ರು.
ಒಬ್ಬ ಸ್ವಾಮಿಗಳಾಗಿ ನೀ ಚುನಾವಣೆಗೆ ಬಾ
ಅವ್ರನ್ನ ಆ ಹೋರಾಟದಲ್ಲಿ ಪಾಲ್ಗೊಳ್ಳಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ.
ಹೌದು, ಇಲ್ಲ ಅವ್ರ ವಿಚಾರ ತಪ್ಪದ, ಹಿಂಗ್ ಮಾಡ್ರಿ, ಕಾನೂನು ಪ್ರಕಾರ ನೀವು ಸಂವಿಧಾನ ಪ್ರಕಾರ ಹಿಂಗ್ ಮಾಡ್ರಿ ಅಂತ ನೀವು ಹೇಳಿದ್ರೆ ಅಂದ್ರೆ, ಬುದ್ಧಿ ಹೇಳಿದ್ರೆ ಅಂದ್ರೆ ಅವ್ರಿಗೆ ಸರಿ ಸೇರಲ್ಲ, ಅವ್ರು ನೀವು ವಿರೋಧಿಗಳಾಗಿಬಿಡ್ತೀರಿ. ಅವ್ರು ಏನೋ ಗಲಾಟೆ ಎಬ್ಬಿಸ್ಬೇಕು.
ಇದು ಅಂದಾಜು ಯಾವಾಗಾರ ಆಗ್ಬೋದು ಸರ್? ಏನು ಅದು ಒಂದು ಸ್ಪಷ್ಟೀಕರಣ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇಲ್ಲ ಅನ್ನೋದು?
ಕೊಟ್ಟರು. ನಿನ್ನೆ ಮುಖ್ಯಮಂತ್ರಿ ಹೇಳ್ಬಿಟ್ಟಿದ್ದಾರೆ, ಕ್ಲಿಯರ್ ಆಗಿ ಹೇಳಿದ್ದಾರೆ, ಎಲ್ಲ ಪೇಪರ್ದಾಗ ಬಂದಿದೆ, ಎಲ್ಲ ಮಾಧ್ಯಮ ಮುಂದೆ ನಿಮ್ಮ ಮುಂದೆ ಹೇಳ್ಯಾರ ಎಲ್ಲರಿಗೂ ಅವ್ರು.
ಹ್ಞೂ,
ಮತ್ತೆ ನೀವು ಅದನ್ನು ಪ್ರಶ್ನೆ ಮಾಡಿದ್ರೆ ಈಗ
ಅಲ್ಲ ನೀವು
10 ರೂಪಾಯಿ
ನಾವು ಅವರಷ್ಟು ದೊಡ್ಡವರಲ್ಲ ನಾವು.
ನಮಗೂ ಗೊತ್ತೈತಿ.
के पास है। तो आज तक RSS संगठन के जो प्रमुख, जो ऊपर के जो लीडर्स होते हैं, उन्हें इसके अंतर्गत इस जो लीडर को अरेस्ट करती हुई हमारी जो कांग्रेस की हुकूमत नजर आई,
सही सर, कॉपी ಅಲ್ಲ, ಎಕ್ಸ್ಟ್ರಾ ರಿಪೋರ್ಟ್.
नहीं, वो पीछे टेर को करते, उन्होंने सामने का को नहीं करते, हमारे लोगों को हमारे ऊपर छोड़ते।
वो क्यों है?
वो हमारे लोगों को कानून हाथ में लेने को छोड़ते हो ना, उन्होंने आते नहीं, उनको कैसा पकड़ते तुम्हें?
कानून
सवाल बराबर है,
उनको पकड़ नहीं सकते।
लेने को छोड़ते हैं सर,
उनको उसका जानकारी नहीं है। RSS ही हुकूमत कर रही है देश की, वो जानकारी नहीं।
वो हुकूमत कर रही है, वो रियलिटी है, लेकिन स्टेट में तो हम है ना सर, स्टेट में तो आपकी गवर्नमेंट है ना।
दोनों पीछे पीछे थे, पीछे बैठ को करते सब काम।
स्टेट में जो पावर, सेंट्रल का जो पावर अलग है, स्टेट का पावर अलग है। स्टेट में जो आपको पावर दिया गया है संविधान के मुताबिक, why not be use that power?
power बोले तो उसको एक चौखट रहता है, चौखट, वो
ಇಲ್ಲಿ ಒಳಗದ ನಿಮ್ಮ
वही चौखट
चौखट में पावर करना
ಅದೊಂದು
के अंदर ही करो ना,
पड़ता है।
ನೀವು ಅಂತರಕ್ಕೆ ಹೋಗೈತ್ರಿ,
अभी तक तो
पावर क्या ये बादशाह जमाने का, राजा महाराज जमाने का
ಅದು ಡೆಪ್ತ್ ಐತಿ ಅದು. ಸುಮ್ಮನೆ ನೀವು ಡೆಪ್ತ್ ಹೋಲ್ ಬಿಡ್ರಿ.
ಇಲ್ಲ, ಆಫೀಸ್ ಮೇಲೆ ನಿಂದಿರಿ ಬರ್ತೇನೆ.
पावर नहीं है, उसको संविधान है,
ಏನೇ ನೀವು ಹೆಂಗ್ರಿ?
सर उसका आंसर दीजिए
कानून है, कानून लेको करना
नहीं, वो लोगों को क्या होता है, संविधान आते हैं, मूलभूत हक बोलते हैं उसको, वो मुताबिक काम करते बोलते, वो बोलते
सर। बैठिए,
नहीं चलेंगे,
क्या करते सब।
लास्ट क्वेश्चन है।
वही चलो 2 घंटे।
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।